ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎರಡನೇ ದಿನದಲ್ಲಿ ಕ್ರೂಸಲ್ಲಿ ಏನೇನೆಲ್ಲ ಆಯಿತು ಅಂತ ನಾನು ನಿಮಗೆ ತೋರಿಸ್ತೀನಿ.
ಇವತ್ತು ಎರಡನೇ ದಿನ. ಸೊ ಇವತ್ತು ಏನೇನೆಲ್ಲ ಮಾಡ್ತೀವಿ, ಏನೇನೆಲ್ಲ ಇರುತ್ತೆ ಎಲ್ಲನೂ ತೋರಿಸ್ತೀನಿ. ನಿನ್ನೆ ಅಷ್ಟಾಗಿ ಎಲ್ಲೂ ಓಡಾಡೋಕ್ಕಾಗಿಲ್ಲ. ಇವತ್ತು ಎಲ್ಲ ಕಡೆ ಹೋಗಬೇಕು. ಜಿಮ್ ಇದೆ, ಸ್ಪಾಗಳಿದೆ, ಜಕೂಸಿ ಇದೆ ಆ್ಯಂಡ್ ಪೂಲ್ ಇದೆ. ಎಲ್ಲನೂ ತೋರಿಸ್ತೀನಿ. ಏನೇನೆಲ್ಲ ಮಾಡಿದ್ವಿ, ಏನೇನೆಲ್ಲ ತಿಂದ್ವಿ ಅಂತ ತೋರಿಸ್ತೀನಿ. So stay tuned. So ನಿನ್ನೆ ಸ್ಟಾರ್ಲೈಟ್ ಡಿನ್ನರಿಗೆ ಹೋಗಿದ್ವಿ. ಇವಾಗ ಫುಡ್ ಕೋರ್ಟ್ಗೆ ಹೋಗೋಣ, ಅಲ್ಲಿ ಹೇಗಿರುತ್ತೆ ಫುಡ್ ನೋಡೋಣ ಅಂತ ಹೇಳ್ಬಿಟ್ಟು ಫುಡ್ ಕೋರ್ಟ್ಗೆ ಹೋಗ್ತಾ ಇದ್ದೀವಿ. So this is my outfit just for breakfast. After that I will change. ಇಲ್ಲಿ ನೋಡ್ತಾ ಇದ್ರೆ ಜಕೂಸಿ ಪೂಲೆಲ್ಲ ಇದೆ. ಮಕ್ಕಳೆಲ್ಲ ಆಲ್ರೆಡಿ ಪೂಲಲ್ಲಿ ಇದ್ದಾರೆ, ಇಳ್ದಿದ್ದಾರೆ. ಆ್ಯಕ್ಚುಲಾಗಿ ಚಳಿ ಇದೆ ಇಲ್ಲಿ. Hello, good morning. Oh my God, look at the view. Look at the view. So ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ. ಬ್ರೆಡ್. ಫುಡ್ ಕೋರ್ಟಲ್ಲಿ ಯೂಶ್ವಲಿ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ, because ಅದು ಟೆಂತ್ ಫ್ಲೋರಲ್ಲಿ ಇರೋದ್ರಿಂದ ಅಲ್ಲಿ ಗೇಮ್ಸ್ ಆಟ ಆಡೋಕ್ಕೆ ಮಕ್ಕಳಿಗೆ ಅಂತೆಲ್ಲ ಕರ್ಕೊಂಬರೋದ್ರಿಂದ ತುಂಬ ಕ್ರೌಡ್ ಇದ್ದಿದ್ದರಿಂದ ನನಗೆ ಕಂಪ್ಲೀಟಾಗಿ ಏನೇನು ಫುಡ್ ಇತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ತೋರ್ಸೋಕ್ಕಾಗಲಿಲ್ಲ. ಬಟ್ ಡೆಫಿನೆಟ್ಲಿ ಅಲ್ಲಿ ಶೋ ವಿಡಿಯೋ ಕೆಲವೊಂದೊಂದು ಮಾಡಿಟ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಅಥವಾ ಇಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಚಿನಿ ಹಾಯ್. ಇಲ್ಲಿ ಮಕ್ಕಳು ಕೂಡ ಹೈ ಚೇರ್ನ ಕೊಟ್ಟಿದ್ದಾರೆ. The view, ಎಲ್ಲಿ ನೋಡಿದ್ರೂ ಸಮುದ್ರನೇ. ಆ್ಯಕ್ಚುಲಿ ನಿಧಾನಕ್ಕೆ ಹೋಗ್ತಾ ಇದೆ, ಸೊ ಹಂಗಾಗಿ ಜಾಸ್ತಿ ಏನು ಫೀಲ್ ಆಗಲ್ಲ ನಮಗೆ. ಆ್ಯಂಡ್ ತುಂಬ ವೆರೈಟೀಸ್ ಫುಡ್ ಕೂಡ ಇದೆ. ಫುಡ್ಡನ್ನ ಬೇರೆ ಫೋಟೋ ಮಾಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, you have everything. ಇದು ಟಾಪ್ ಫ್ಲೋರು, ಟೆಂತ್ ಫ್ಲೋರಲ್ಲಿರೋದು. ಸೊ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ. ಆವಾಗಲೇ ತುಂಬ ಮಕ್ಕಳು ಆಟ ಆಡ್ತಾ ಇದ್ರು. ನಾವು ಹೋಗೋಕ್ಕಂತೂ ಸಾಧ್ಯ ಇಲ್ಲ. I don't like going there. So ಈ ಕಡೆ ಈ ಥರ ಎಲ್ಲ ಕುತ್ಕೊಳ್ಳೋದಕ್ಕೂ ಕೂಡ ಇದೆ. ಆ್ಯಂಡ್ ಸಿಕ್ಕಾಪಟ್ಟೆ ಚೇರ್ಸ್ ಎಲ್ಲ ಇದೆ. ಅವರು ತುಂಬ ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಚೇರ್ಸ್ಗಳಿದೆ. You have jacuzzi. You have jacuzzi. ಮಕ್ಕಳಿದ್ದಾವೆ. ಆ ಕಡೆ ರೈನ್ ಲ್ಯಾಂಡ್ ಥರ ಇದೆ ಚಿಕ್ಕ ಮಕ್ಕಳಿಗೆ.
ಜಕ್ಕೂಸಿ ಇದೆ. ನಿಮ್ಗೆ ಏನು ಬೇಕು, whatever you name it, everything ಎಲ್ಲಾನು ಇಲ್ಲಿ ಅವೈಲೇಬಲ್ ಇದೆ. And look at the view, such a beautiful view. And ಇಲ್ಲಿ ಬಾರ್ ಕೌಂಟರ್ ಇದೆ. ಆ, ಇದೆಲ್ಲ ಪೇಯ್ಡ್, ಬಾರೆಲ್ಲ ಪೇಯ್ಡ್. ಕುಡಿಯೋಕ್ಕೆ ಇಷ್ಟ ಇದ್ದವರು ಪೇ ಮಾಡಿಬಿಟ್ಟು ಕುಡಿಬೋದು. ಇಲ್ಲಿ ಮಕ್ಳಿಗೆ ಆಟ ಆಡ್ಲಿಕ್ಕೆ ಕೂಡ ಇದೆ. ಇಲ್ಲಿ ಡ್ಯಾನ್ಸ್ ಫ್ಲೋರ್ಸ್ ಥರ ಸಂಜೆ ಫಂಕ್ಷನ್ಸ್ಗಳೆಲ್ಲ ನಡೀತಾ ಇರುತ್ತೆ. ತುಂಬ ಮ್ಯೂಸಿಕ್ ಇದೆಲ್ಲ ಇರುತ್ತೆ. ಮಕ್ಳಿಗೂ ಕೂಡ ಸಿಕ್ಕಾಪಟ್ಟೆ ಗೇಮ್ಸ್ ಎಲ್ಲ ಇರುತ್ತೆ. ಸೊ ನೀವು ತುಂಬ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ರೆ ಮಕ್ಕಳನ್ನ ಕೂಡ ಆಟ ಆಡ್ಸೋದಕ್ಕೆ ಅಂತಾನೆ ಒಂದು ಬೇ ಥರ ಇರುತ್ತೆ. ನೀವು ಅಲ್ಲೋಗಿ ಮಕ್ಕಳನ್ನ ಬಿಟ್ಬಿಟ್ಟು parents you can enjoy if you want. I guess ಯಾರು ಆ ಥರ ಮಾಡೋದಿಲ್ಲ, ನಾವಂತೂ ಅವಳನ್ನ ಬಿಟ್ಟು ಓಡಾಡ್ತಾನೆ ಇಲ್ಲ. ಸೊ ನೋಡಿ, ಕೆಲವೊಬ್ರು ಮಲ್ಕೊಂಡಿದ್ದಾರೆ ಆರಾಮಾಗಿ. ಇಲ್ಲಿ ಸ್ವಲ್ಪ ಸೆಕೆ ಆಗುತ್ತೆ ನಿಮಗೆ ಒಳಗಡೆಗಿಂತ, because island ಅಲ್ವಾ, ಸಮುದ್ರ ಇರೋದ್ರಿಂದ ಸ್ವಲ್ಪ ಹ್ಯೂಮಿಡಿಟಿ ಥರ ಇದೆ. ಒಳಗಡೆ ಎಲ್ಲ you will feel very nice, ತುಂಬಾ ಆರಾಮಾಗಿದೆ. ಆ್ಯಂಡ್ ಮೇಲ್ಗಡೆ ಕೂಡ ಹೋಗ್ಬೋದು, ಆಕ್ಸೆಸ್ ಇದೆ, ಫೋಟೋಸ್ ಎಲ್ಲ ತೆಗಿಬೋದು. ಸೊ ನಾನು ಸ್ವಲ್ಪ ಪಾಪುನ ಮಲಗಿಸಿ ಅವಳು ಒಂದು ಸ್ವಲ್ಪ ಫ್ರೆಶ್ ಅಪ್ ಆದಮೇಲೆ ಬರ್ತೀನಿ ಇಲ್ಲಿಗೆ. ಆ್ಯಂಡ್ ಅಲ್ಲಿ ಆ, ಒಳಗಡೆ ನಿಮಗೆ ಟೀ ಕಾಫಿ ಅದೆಲ್ಲನೂ ಸಿಗುತ್ತೆ, ಸ್ಟಾರ್ಲೈಟ್ ಡಿನ್ನರು, ಫುಡ್ ಕೋರ್ಟು ಎಲ್ಲ. ಬಟ್ ಟೈಮಿಂಗ್ಸ್ ಇರುತ್ತೆ, ಬ್ರೇಕ್ಫಾಸ್ಟ್ಗೆ ಎಷ್ಟು, ಲಂಚ್ಗೆ ಇಷ್ಟೊತ್ತು ಅಂತ ಇರುತ್ತೆ. ಅದಕ್ಕಿಂತ ಮೇಲೆ ಹೋದರೆ ಆಮೇಲೆ ಸಿಗೋದಿಲ್ಲ ನಿಮಗೆ. ಬಟ್ ಇನ್ನೊಂದು ಕೌಂಟರ್ ಇರುತ್ತೆ, ಅಲ್ಲಿ ನಾನ್ ಸ್ಟಾಪ್ ಸಿಗುತ್ತೆ. ಇಲ್ಲಿ ಕಾಫಿ ಟೀ ಯಾವಾಗಲೂ ಇರಲೇಬೇಕು ಅಂದವ್ರಿಗೆ non stop twenty four hour seven coffee tea available ಇದೆ. ಹೊರಗಡೆ ಹೋದರೆ ತುಂಬಾ ಸೆಕೆ, ಒಳಗಡೆ ಬಂದರೆ ಎಸ್ ಊಟಕ್ಕೆ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಸೊ ಬೆಳಗ್ಗೆ ಫುಡ್ ಕೋರ್ಟ್ ಹೋಗಿದ್ವಿ, ಇವಾಗ ಮತ್ತೆ ಸ್ಟಾರ್ಲೈಟ್ ಡೈನಿಂಗ್ ಬಂದಿದ್ದೀವಿ. ಇಲ್ಲಿ ನಮಗೆ ಪಾಪುನ ಇಟ್ಕೊಂಡು ಊಟ ಮಾಡಿಸ್ಲಿಕ್ಕೆ ಈಸಿ ಆಗುತ್ತೆ. ಸೊ it's better ಅಂತ we came here. Morning ಟೈಮಲ್ಲಿ ಸ್ಟಾರ್ಲೈಟ್ ಡೈನಿಂಗ್. ಈವ್ನಿಂಗ್ ನೋಡಿರ್ಬೋದು, ಇಲ್ಲೇನೆ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಸೊ ನೀವು ಮಗು ಕರ್ಕೊಂಬಂದರೆ ಹೈ ಚೇರ್ ಕೇಳಿದ್ರು ಕೂಡ ಕೊಡ್ತಾರೆ, that facility.
ಇವಾಗ ನಾವು ಅಗತಿ ಐಲ್ಯಾಂಡಲ್ಲಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಅದು ಅಗತಿ island. We have already been there, so ಹಂಗಾಗಿ ನಾವು ಹೋಗ್ತಾ ಇಲ್ಲ. ಹೋಗೋರೆಲ್ಲ ಅಗಟಿ ಐಲ್ಯಾಂಡಿಗೆ ಹೋಗಿ ಎಂಜಾಯ್ ಮಾಡ್ಕೊಂಬರ್ಬೋದು. ಬಟ್ ಹೇಳ್ತಾ ಇದ್ರು ಅಲೆ ಎಲ್ಲ ತುಂಬ ಜೋರಾಗಿದೆ ಅಂತ ಹೇಳ್ಬಿಟ್ಟು, ಸೊ ನಿಧಾನಕ್ಕೆ ಬ್ಯಾಚಸ್ನ ಕಳಿಸ್ತಾ ಇದ್ದಾರೆ. ನಿನ್ನೆ ನಾವು ಬಂದಾಗ ಲೇಟ್ ಆಗಿದ್ದರಿಂದ ನನಗೆ ಲಂಚ್ ವೀಡಿಯೋನ ಅಷ್ಟು ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ನಾನಿವತ್ತು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಿದ್ದೀನಿ, ಏನೇನೆಲ್ಲ ಫುಡ್ ಫೆಸಿಲಿಟೀಸ್ ಇತ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ವೆಜ್ ನಾನ್ ವೆಜ್ಜು ನೀವು ಡೆಕ್ ಟೆನ್ನಲ್ಲಿ ಹೋದ್ರೂ ಅಥವಾ ಡೆಕ್ ಫೋರ್ ಫೈವಲ್ಲಿ ಹೋದ್ರೂ ಸೇಮೇ ಇರುತ್ತೆ. ಒಂದು ಚೇಂಜಸ್ ಏನು ಅಂತಂದರೆ, ಇದೇ ಸ್ಟಾರ್ಲೈಟ್ ಡೈನಿಂಗಲ್ಲೇ ಇನ್ನೊಂದು ಫ್ಲೋರ್ ಇದೆ. ನಾನು ಮುಂಚೆ ಒಂದು ವಿಡಿಯೋದಲ್ಲಿ ಮುಂಚೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಇನ್ನೊಂದು ಫ್ಲೋರ್ ಇದೆ, ಅಲ್ಲಿ ಜೈನ್ ಫುಡ್ ಇಟ್ಟಿರ್ತಾರೆ. ಜೈನ್ ಫುಡ್ಡು ಮತ್ತು ವೆಜ್ ಫುಡ್ ಎರಡನ್ನೂ ಇಟ್ಟಿರ್ತಾರೆ. ಇಲ್ಲಿ ಬಂದುಬಿಟ್ಟು ಕೆಳಗಡೆ ಫ್ಲೋರಲ್ಲಿ including veg and non veg ಎರಡನ್ನೂ ಇನ್ಕ್ಲೂಡಿಂಗ್ ಆಗಿಟ್ಟಿರ್ತಾರೆ. ಆ್ಯಂಡ್ ತುಂಬ ವೆರೈಟಿ ಕೂಡ ಇತ್ತು. ತಿನ್ನೋರು ಆ್ಯಕ್ಚುಲಾಗಿ ಚೆನ್ನಾಗಿ ತಿನ್ಬೋದು, ಡಯಟ್ ಮಾಡೋರು ಕೂಡ ಡಯಟನ್ನು ಮಾಡ್ಬೋದು. And I have seen somebody, not somebody, ತುಂಬ ಜನ ಆ್ಯಕ್ಚುಲಾಗಿ ತುಂಬಾ ಡಯಟ್ ಕಾನ್ಷಿಯಸ್ ಇರೋರು ಬರೀ ಸೊಪ್ಪು ಅದೇನೇ ತಿಂತಾಯಿದ್ರು. ನಾನು ನಿಜ ಚೆನ್ನಾಗಿ ತಿಂದಿದ್ದೀನಿ. ಆ್ಯಂಡ್ ಇದು ಅನ್ಲಿಮಿಟೆಡ್ ಫುಡ್ ಆಗಿರೋದ್ರಿಂದ ಎಷ್ಟೊಂದು ಜನ ತುಂಬ ಚಿಕನ್ ಲವರ್ಸ್ ಎಲ್ಲ ಸಿಕ್ಕಾಪಟ್ಟೆ ಚಿಕನ್ನು ಜ ಬರೀ ಅದನ್ನೇ ತಿಂದ್ರೂ nobody going to ask you. And dessert ಕೂಡ ನೀವು ಎಷ್ಟು ಬೇಕಾದರೂ ತಿಂದ್ರೂ ಯಾರೂ ಕೇಳೋದಿಲ್ಲ. ಬಟ್ ವೆಜಿಟೇರಿಯನ್ ಲೈಕ್ ಮೀ, ನನಗೆ ಆ್ಯಕ್ಚುಲಾಗಿ ಸಾಂಬಾರು ರೈಸ್ ಅದೆಲ್ಲ ಚೆನ್ನಾಗಿತ್ತು ಅಂದರೆ ಬೇರೆ ಫುಡ್ ಅಷ್ಟು ಜಾಸ್ತಿ ಮ್ಯಾಟ್ರೇ ಆಗೋದಿಲ್ಲ. ನಂಗೆ ಅದೊಂದು ನೀಟಾಗಿತ್ತು ಅಂತಂದರೆ ಅಲ್ಲಿ ಮ್ಯಾನೇಜ್. ಆ್ಯಂಡ್ ಅಗ್ಗಟ್ಟಿನಲ್ಲಿ ಹೋದರೆ ನಿಮಗೆ ಐಸ್ ಅಲ್ಲಿ ನಿಮಗೆ ಫುಡ್ ಅಷ್ಟೊಂದು ಚೆನ್ನಾಗಿ ಸಿಗೋದಿಲ್ಲ. ಎಲ್ಲ ಥರ ಸ್ವೀಟ್ಸ್ ಅಥವಾ ಡೆಸರ್ಟ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಕ್ಯಾರೆಟ್ ಹಲ್ವ ಮಾಡಿದರು, which is my favourite. And ಬೇರೆ ಕೇಕ್ ಅದೆಲ್ಲ ಇತ್ತು. ಆ್ಯಂಡ್ ಇಲ್ಲಿ ಪಾಪು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ಲು. That's my daughter's outfit. Hi Bangari, say hi. Hi hi. No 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 no. So ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದ್ದೀವಿ.
ನೋಡಿ.
ಹಲೋ, ಅಲ್ಲಿ ನೋಡು ಚಿನ್ನಿ, ಅಲ್ಲಿ ನೋಡಮ್ಮ. That's my daughter's outfit. ಚೆನ್ನಾಗಿದ್ಯಾ ಚಿನ್ನಿ? ಡ್ರೆಸ್ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಯೇ <laughs> yes, and this is my outfit.
ರೆಡಿ ಆಗಿದ್ದೀವಿ. Chini
Twinning twinning with Chini, twinning with Chini.
Chini
Chini ಅಲ್ಲೋಡಮ್ಮ, ಅಲ್ಲೋಡಲ್ಲ.
hey,
Looking nice, so beautiful, so elegant.
so elegant, just looking like a wow. ಜಜಾ, ಇಷ್ಟೊಂದೆಲ್ಲ ಸ್ಲಿಪ್ಪರ್ಸ್ಗಳು ತಂದಿದ್ದೀನಿ, ಬಟ್ ಯಾವುದು ಹಾಕ್ಕೊಳ್ಳೋಕೆ ಆಗ್ತಾಯಿಲ್ಲ. ಎಲ್ಲಿ ನೋಡಿದ್ರು ಫ್ಲ್ಯಾಟ್ಸ್ ಹಾಕೊಂಡು ಓಡಾಡ್ತಿದ್ದೀನಿ. ಕಂಫರ್ಟಬಲ್ ಆಗಿದ್ದರೆ ಓಕೆ ಅಂತ. Let's go. ಈಗ ಒಂದೊಂದೇ ಡೆಕ್ಕಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಶಾಪಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ this ಇವಾಗ ಇಲ್ಲಿ ತಿರ್ಗೋ ಚಾಚಾ. Yes, this is my husband. Deck ಫೈವಲ್ಲಿದ್ದೀವಿ. Usually almost ಎಲ್ಲ ಡೆಕ್ ಫೈವ್ ಸ್ಟಾರ್ಟ್ ಆಗುತ್ತೆ. ಡೆಕ್ ಫೈವ್, ಡೆಕ್ ಸಿಕ್ಸಲ್ಲೆಲ್ಲ ಚೆನ್ನಾಗಿರೋವಂಥ ಎಲ್ಲನೂ ಇರೋದು. ಸೊ here we are. ನಾನು ಇದನ್ನ ನೆನ್ನೆನೂ ತೋರಿಸಿದ್ದೀನಿ. ಒಂದು ನಿಮಿಷ. ಹೆಂಗೆ ಅನ್ನಿಸ್ತಿದೆ ಜೊತೆ ಟ್ರಿಪ್ಪು?
ಮಸ್ತಿದೆ.
ಮಾತಾಡೋಣ ಬಾಕಿ
ಅವಳು ಓ ಇದು ಭಯಂಕರ ಲೈಟ್ ಬೀಳ್ತದೆ.
ಸ್ವಲ್ಪ ಕೆಳಗೆ ಮಾಡಿದ್ದಾರೆ. ಹ್ಞೂ, ಹೆಂಗೆ ಅನಿಸ್ತಿದೆ ಜೊತೆ ಟ್ರಿಪ್ಪು?
ಟ್ರಿಪ್ ಚೆನ್ನಾಗಿದೆ. ಫುಲ್ ಎನರ್ಜಿ ತಗೊಂಡು ಬರ್ಬೇಕಷ್ಟೇ ಬರೋದಾದರೆ. ಫುಲ್ ಎನರ್ಜಿ ಇದ್ದರೆ ಫುಲ್ ಎಂಜಾಯ್ ಮಾಡ್ಬೋದು.
ಎಸ್, ಇಲ್ಲಾಂದರೆ
ಸುಸ್ತಾಗ್ಬಿಟ್ಟು ರೂಮಲ್ಲೇ ಇರೋದಾದರೆ ಬರಬೇಡಿ.
<laughs> ಎಸ್.
ಫುಲ್ ಎಕ್ಸ್ಪ್ಲೋರ್ ಮಾಡಬೇಕು.
ಅವಳಿಗೆ ಆ್ಯಕ್ಚುಲಿ ನಿದ್ದೆ ಬಂದುಬಿಟ್ಟಿದೆ. ತುಂಬ ಐಸ್ ಇರೋದ್ರಿಂದ ಸ್ವಲ್ಪ ಸ್ಟಾಕಿಂಗ್ಸ್ ಎಲ್ಲ ಹಾಕಿ ಈ ಥರ ಔಟ್ಫಿಟ್ ಹಾಕಿದ್ದೀನಿ. ಸೊ ನೀವು ಇಲ್ಲಿಗೆ ಬಂದು ಏನಾದರೂ ಐಸ್ಲ್ಯಾಂಡ್ ಎಕ್ಸ್ಪೋ ಮಾಡಬೇಕು, ಲಕ್ಷದ್ವೀಪ್ ಹೋಗಬೇಕು ಅಂದರೆ ಮುಂಚೆನೇ ಇಲ್ಲಿ ಬಂದಾಗ ನೀವು ಡೆಕ್ ಫೈವ್ಗೆ ಹೋಗಿ, ಅಲ್ವಾ ಜೋಜಾ, ಡೆಕ್ ಫೈವ್ಗೆ ಹೋಗ್ಬಿಟ್ಟು ಬುಕ್ ಮಾಡಬೇಕು. ಏನೇನು ಆ್ಯಕ್ಟಿವಿಟೀಸ್ ಅಂತ ಹೇಳ್ಬಿಟ್ಟು ಈಚ್ ಆ್ಯಕ್ಟಿವಿಟಿಗೆ ಸ್ವಲ್ಪ ಅಂದರೆ ಮಿನಿಮಮ್ ಈ ಥರ ಪ್ರೈಸ್ ಅಂತ ಹೇಳಿದೆ. ಜಸ್ಟ್ ಹೋಗಿ ನೋಡ್ತೀವಿ ಆ ಥರ ಏನಾದರೂ ಇದ್ದರೆ ಫೈವ್ ತೌಸಂಡ್ ಏನೋ, ಎಷ್ಟು?
ಇಲ್ಲ ಇಲ್ಲ, Thousand two hundred.
Okay, thousand two hundred ಅಂತೆ. ಸ್ಕೂಬಾ ಡೈವಿಂಗ್ ಎಲ್ಲ ಮಾಡ್ತೀವಿ ಅಂತಂದರೆ
ಅಡ್ವೆಂಚರಸ್ಗೆ ಫೈವ್ ತೌಸಂಡ್ ಇದೆ, ಇನ್ನೊಂದು ಯಾವುದೋ ಲೆವೆನ್ ತೌಸಂಡ್ ಇದೆ.
ಓಕೆ, ಅಡ್ವೆಂಚರಸ್ಗೆ ಲ ಫೈವ್ ತೌಸಂಡ್ ಇದೆ ಅಂತೆ. ಇನ್ನು ತುಂಬ ಜಾಸ್ತಿ ಏನಾದರೂ ಎಕ್ಸ್ಪ್ಲೋರ್ ಮಾಡ್ತೀವಿ ಅನ್ನೋದಾದರೆ ಲೆವೆನ್ ತೌಸಂಡ್ ಅಂತ ಏನೋ ಇದೆ. ಸೊ ನಾ ನೀವು ಬಂದಾಗ ನೋಡಿಲ್ಲ ಅನ್ನೋದಿದ್ರೆ ಲಕ್ಷದ್ವೀಪ್, ಆ್ಯಕ್ಚುಲಿ ಲಕ್ಷದ್ವೀಪ್ ಒಂದ್ಸಲ ನೋಡಬೇಕು ಅಂತ ಹೇಳ್ತೀನಿ. ನಾವು ಆಲ್ರೆಡಿ ನೋಡಿರೋದ್ರಿಂದ we know ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಆ ಥರ ಎಕ್ಸ್ಪ್ಲೋರ್ ಮಾಡೋರು ಇಲ್ಲಿ ಬಂದು ನೀವು ಬುಕ್ ಮಾಡಿಕೊಟ್ರೆ ಅವ್ರು ಕರ್ಕೊಂಡೋಗಿ ಗೈಡ್ ಮಾಡಿಬಿಟ್ಟು ಮತ್ತೆ ಕರ್ಕೊಂಬರ್ತಾರೆ ವಾಪಸ್ಸು. ಇವತ್ತು ಒಂದಿನ ಇಲ್ಲೇ ಇರುತ್ತೆ, ನೈಟ್ ಇಲ್ಲೇ ಸ್ಟೇ ಆಗ್ತಾರೆ. ಆ್ಯಂಡ್ ನಾಳೆ ಮತ್ತೆ ವಾಪಸ್ ಮುಂಬೈ ಕಡೆ ಸ್ಟಾರ್ಟ್ ಆಗೋದು ಜರ್ನಿ. ಸೊ ಕ್ರೂಸ್ ಕೂಡ ವ ಲೈಫಲ್ಲಿ one time experience. Just Titanic ಆ ಮೂವಿಗಳಲ್ಲಿ ನೋಡಿದಷ್ಟೇ ಕ್ರೂಸ್ ಹೇಗಿರ್ಬೋದು ಅಂತ. ಇಲ್ಲಿ ಬಂದ್ಬಿಟ್ಟು ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೊಂದೇನು ಟಿಪ್ಸ್ ಅಂತಂದರೆ, ಕೆಲವೊಬ್ಬರಿಗೆ ಕಾರಲ್ಲಿ ಟ್ರಾವೆಲ್ ಮಾಡೋದಕ್ಕೆ ಅಂತ ಅಥವಾ ಸ್ವಲ್ಪ ಮೂವಿಂಗ್ ಆಬ್ಜೆಕ್ಟ್ಸ್ಗಳಲ್ಲಿರೋರಿಗೆ ಹೋದರೆ ಸ್ವಲ್ಪ ತೊಂದರೆ ಆಗುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಆ ಥರ ಎಲ್ಲ ಆಗುತ್ತೆ. ಅವರಿಗೆಲ್ಲ ನಾ ಹೇಳೋದು ಪ್ರಿಫರ್ ನೀವು ಮೆಡಿಷನ್ ಏನೇನು ಬೇಕೆಲ್ಲ ತೊಗೊಂಡೇ ಬನ್ನಿ, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಇಲ್ಲ ಆ್ಯಕ್ಚುಲಿ ಮೆಡಿಷನ್ಸ್ ಸಿಗುತ್ತೆ ನಿಮಗೆ, ಬೇಸಿಕ್ ಮೆಡಿಷನ್ಸ್ಗಳು ಸಿಗುತ್ತೆ. ಅಥವಾ ನಿಮಗೆ ಪರ್ಟಿಕ್ಯುಲರಾಗಿ ಈ ಥರದ್ದು ಒಂದೇ ಒಂದು ಮೆಡಿಷನ್ ಬೇಕು, ಆ ಥರ ಬೇಕು ಅಂತಂದರೆ ನೀವು ತೊಗೊಂಡು ಬರಬೇಕಾಗುತ್ತೆ. ಅಂದರೆ ತುಂಬ ಒಳ್ಳೆಯದು ಪ್ರಿಕಾಷನ್ಸ್ ಇಟ್ಕೊಂಡು ಬಂದರೆ. ಯಾಕೆ ಅಳ್ತಾ ಇದ್ದಾಳೆ? ನಿದ್ದೆ ಬಂದಿದೆ ಅನಿಸುತ್ತೆ. ಸೊ ಒಂದು ಟಿಪ್ ಏನಂತಂದರೆ, ನೀವು ದೊಡ್ಡವರೆಲ್ಲ ಬರ್ತಾ ಇದ್ರೆ, ಮೀನ್ಸ್ ಯಾರು ಕಿಡ್ಸ್ ಇಲ್ಲ ನಿಮ್ಮ ಜೊತೆ ಅನ್ನೋದಾದರೆ, ನೀವು ಆ ಕಡೆಯಿಂದ ಬರ್ ಬರುವಾಗ ಮತ್ತು ಮತ್ತೆ ವಾಪಸ್ ಹೋಗುವಾಗ ಫ್ಲೈಟ್ಸ್ ಬದಲು ಟ್ರೈನ್ ಯೂಸ್ ಮಾಡಿದರೆ ನೀವು ಕಾಸ್ಟ್ ತುಂಬಾ ಸೇವ್ ಆಗುತ್ತೆ. ಸೊ ಯಾಕಂದರೆ ಫ್ಲೈಟ್ಸ್ದೇ ಕಾಸ್ಟ್ ಜಾಸ್ತಿ ಆಗುತ್ತೆ. ಆ್ಯಂಡ್ ಅಥವಾ ನೀವು ಮುಂಚೆನೇ ಒಂದು ಟೂ ತ್ರೀ ಮಂತ್ಸ್ ಮುಂಚೆನೇ ಬುಕ್ ಮಾಡ್ಕೊಳ್ಳೋ ಥರ ಇದ್ದರೆ ಸೊ ಕಡಿಮೆ ಆಗುತ್ತೆ. ಡೆಕ್ ಸಿಕ್ಸಿಗೆ ಬಂದರೆ ನಿಮಗೆ ಈ ಥರ ವ್ಯೂ ಸಿಗುತ್ತೆ, ಮೀನ್ಸ್ ಬೀಚ್ ವ್ಯೂ. ಅಲ್ಲಿ ಕುತ್ಕೊಂಡು ಕೂಡ ನೀವು ಕುತ್ಕೊಳ್ಳೋದಕ್ಕೆಲ್ಲ ಇದೆ, ಅಲ್ಲಿ ಕುತ್ಕೊಂಡು ನೀವು ಎಂಜಾಯ್ ಮಾಡ್ಬೋದು. ನಿಮಗಿಲ್ಲಿ ಇಂಟರ್ನೆಟ್ ಎಲ್ಲ ಸಿಗೋದು ಚಾನ್ಸ್ ಇಲ್ಲ, ಇಂಟರ್ನೆಟ್ ತೊಗೊಬೋದು. ಟ್ವೆಂಟಿ ಮಿನಿಟ್ಸಿಗೆ I guess five six dollars ಏನೋ ಇದೆ.
ಹೇಳ್ತೀನಿ, ಎಕ್ಸಾಕ್ಟಾಗಿ ನೋಡಿ.
ಹ್ಞೂ ಹಾಂ, ಎಕ್ಸಾಕ್ಟಾಗಿ ನೋಡ್ಬಿಟ್ಟು ನಾನು ನಿಮಗೆ ಅದ್ರದ್ದು ಪ್ರೈಸ್ ಕೂಡ ತೋರಿಸ್ತೀನಿ ಎಷ್ಟಿದೆ ಅಂತ. ಅರೌಂಡ್ ಫೈವ್ ಸಿಕ್ಸ್ ಡಾಲರ್ಸ್ ಏನೋ ಆಗುತ್ತೆ, ಅಷ್ಟಿದೆ. ನಾವೀಗ ಸದ್ಯಕ್ಕೇನು ಇಂಟರ್ನೆಟ್ ತೊಗೊಂಡಿಲ್ಲ, ಅಷ್ಟೊಂದು ಇಂಪಾರ್ಟೆಂಟ್ ಏನಿಲ್ಲ ನಮಗೆ ಯಾರು ಅಂತ ಕಾಂಟ್ಯಾಕ್ಟ್ ಮಾಡೋರು. ಸೊ ಡೆಕ್ ಟೆನ್ನಿಗೆ ಹೋದರೆ you just ಕಾಲ್ ಮಾಡೋದಕ್ಕೆ ಸಿಗುತ್ತೆ, ಅಷ್ಟಿದ್ರೆ ಸಾಕು. ಮನೆಯವ್ರಿಗೊಂದು ಅಪ್ಡೇಟ್ ಮಾಡೋದಕ್ಕೆ ಒಂದು ಕಾಲ್ ಮಾಡೋಕ್ಕಾದರೆ ಸಾಕು ಅಂತ ಹೇಳ್ಬಿಟ್ಟು ನಾವೇನು ತೊಗೊಂಡಿಲ್ಲ. ಇಲ್ಲಿ ಬಂದರೆ ಆಚೆ ಆ ಕ್ರೂಸಿಂದ ಸ್ವಲ್ಪ ಹಿಂಗೆ ಹೊರಗಡೆ ಬಂದರೆ ತುಂಬ ಸ್ವಲ್ಪ ಸೆಕೆ ಅನಿಸುತ್ತೆ, ಬಟ್ ಹೆಂಗಿದೆ ಅಲ್ಲ, ಅಮೇಝಿಂಗ್. ಇದು ಅಂದರೆ ಇವಾಗ ಸೇಲ್ ಆಗ್ತಾ ಇಲ್ಲ, ಅಲ್ಲೇ ನಿಂತಿದೆ ಇದು. ಸೊ ಹಂಗಾಗಿ ಸ್ವಲ್ಪ ಪ್ರಶಾಂತವಾಗಿದೆ. ಸೇಲ್ ಆಗ್ತಾ ಇದ್ರೆ ಸ್ವಲ್ಪ ಹಿಂಗೆ ಮೂವ್ ಆಗ್ತಾ ಇರುತ್ತೆ. ಅಲ್ಲಿ ಸಣ್ಣ ಸಣ್ಣ ಬೋಟ್ಸ್ ಎಲ್ಲ ಇದೆ. ಮೀನ್ಸ್ ಏನಾದರೂ ಎಮರ್ಜೆನ್ಸಿ ಆಯಿತು, ಆ ಥರ ಏನಾದರೂ ನೆಸೆಸಿಟಿ ಇದೆ ಅಂದಾಗ ಯೂಸ್ ಮಾಡೋದಕ್ಕೋಸ್ಕರ ಆ ಥರ ಟೆನ್ ಟೆನ್ ಸಮಥಿಂಗ್ ಅಷ್ಟು ಬೋಟ್ಸ್ನ ಇಟ್ಟಿದ್ದಾರೆ. ಆ್ಯಂಡ್ ಲೈಫ್ ಜಾಕೆಟ್ಸು ಅದೆಲ್ಲ ಎಲ್ಲ ರೂಮ್ಗಳಲ್ಲೂ ಕೂಡ ಲೈಫ್ ಜಾಕೆಟ್ಸ್ ಎಲ್ಲನೂ ಇದೆ. ಸೊ ಇದೆಲ್ಲ ಕೆಸಿನೋ ಗೇಮ್ಸ್ ಆ ಥರದ್ದಿದೆ. ಸದ್ಯಕ್ಕೆ ಯಾರೂ ಆಡ್ತಾ ಇಲ್ಲ. Internet cafe, casino, cashier counter. First of all ನನಗೆ ಇದನ್ನೆಲ್ಲ ಯಾವ ಥರ ಆಡ್ತಾರೆ ಅಂತಲೂ ಗೊತ್ತಿಲ್ಲ, ಬಟ್ I can see ಇಲ್ಲಿ ಎಷ್ಟು ಕಾಯಿನ್ಸು, ರುಪೀಸ್ ಎಲ್ಲ ಬಿದ್ದಿದೆ. ಇಲ್ಲಿ ಯಾರೂ ಇಲ್ಲ ಸದ್ಯಕ್ಕೆ, ಇದೆಲ್ಲ ಕಂಪ್ಲೀಟಾಗಿ ಖಾಲಿ ಇದೆ. ನೋಡೋಣ, ಇನ್ನೊಂದು ಸಲ ಯಾವಾಗಾದ್ರೂ ನೈಟ್ ಬರ್ತೀನಿ, ಯಾರಾದರೂ ಆಟ ಆಡ್ತಾ ಇದ್ದರೆ I show you. ಹೋಗಂಗಿಲ್ಲ ಅನಿಸುತ್ತೆ ಜೋಜ ಅಲ್ಲ.
ಇಲ್ಲ, ಅಲ್ಲಿ ಇದಾಗ್ತಾರೆ, ನಾವಿಲ್ಲಿ.
ಹ್ಞೂ, ನಿಜವಾಗ್ಲೂ ಗೊತ್ತಿಲ್ಲ ನನಗೆ ಇದನ್ನೆಲ್ಲ ಯಾವ ಥರ ಆಡ್ತಾರೆ ಅಂತ. ಜಸ್ಟ್ ಕೇಳಿದ್ದೀನಿ ಅಷ್ಟೇ ಕೆಸಿನೋ ಅಂತ. ಯಾ, I guess ಇದರಲ್ಲೇನೋ ನಂಬರ್ ಇರಬೇಕು ಅನಿಸುತ್ತೆ. ಆ ನಂಬರ್ ಬಂದರೆ ಅಮೌಂಟ್ ಬರುತ್ತೆ, ಆ ಥರ ಏನೋ ಇರ್ಬೋದು, not sure. ಇದೆಯಲ್ಲ ಅಷ್ಟೊಂದು ಅಮೌಂಟ್ ಸ್ಪೆಂಡ್ ಮಾಡಿ ನನಗೆ ಇಷ್ಟು ದೊಡ್ಡಾಗಿದೆ ಅಂತಲೂ ಅಂದ್ಕೊಂಡಿರಲಿಲ್ಲ ನಾನು. ಚೆನ್ನಾಗಿದೆ. ಶಾಪ್ಸ್ ಎಲ್ಲ ಕ್ಲೋಸ್ ಆಗಿದೆ ಸದ್ಯಕ್ಕೆ, ಜಸ್ಟ್ ಲೇಟಾಗಿ ಓಪನ್ ಆಗ್ಬೋದು. This is actually only for ladies. ಲೇಡೀಸ್ಗೆ ಅಂತಲೇ ಇರೋವಂಥ ಒಂದು ಬಾರ್ ಟೈಪ್ ಇದು. ಆ್ಯಂಡ್ ಲೇಡೀಸ್ ಏನಾದರೂ ಗೇಮ್ಸ್ ಆಡೋ ಥರ ಇದ್ದರೆ, ಅವ್ರು ಏನಾದರೂ ಫಂಕ್ಷನ್ಸ್ಗಳು ಮಾಡ್ಕೊಳ್ಳೋ ಥರ ಇದ್ದರೆ ಅದಕ್ಕೋಸ್ಕರ ಅಂತಲೇ ಇರೋವಂಥ ಒಂದು ಪ್ಲೇಸು. ನನಗೆ ಆ್ಯಕ್ಚುಲಾಗಿ ಲೇಡೀಸ್ಗೂ ಕೂಡ ಸಪ್ರೇಟಾಗಿ ಒಂದು ಕ್ಯಾಬಿನ್ ಥರ ಅಥವಾ ಒಂದು ಈ ಥರ ಒಂದು ಸ್ಪೇಸ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಆ್ಯಂಡ್ ಇಲ್ಲಿ ತುಂಬ ಜನ ಲೇಡೀಸು ಮತ್ತು ಮಕ್ಳುಗಳು ಬಂದು ಏನೇನೋ ಗೇಮ್ಸ್ ಆಡೋದು, ಫ್ಯಾಮಿಲಿಗಳೆಲ್ಲ ತುಂಬ ಜನ ಬಂದಿದ್ದಾರೆ ಅಂತಂದರೆ it's actually ತುಂಬ ಚೆನ್ನಾಗಿರುತ್ತೆ ನಿಮಗೆ. ಡೆಕ್ ಟೆನ್ನಲ್ಲಿ ನಿಮಗೆ ವೆಲ್ ಎಕ್ವಿಪ್ಡ್ ಜಿಮ್ ಇದೆ, ತುಂಬಾ ಚೆನ್ನಾಗಿರುವಂಥ ಜಿಮ್ಮು. ಏನೇನು ಬೇಕು ಈಚ್ ಆ್ಯಂಡ್ ಎವ್ರಿಥಿಂಗ್ ಇದೆ. ಮ್ಯಾಟ್ಸ್ ಆಗಿರ್ಬೋದು, ಯೋಗ ಮ್ಯಾಟ್ಸ್ ಆ್ಯಂಡ್ ಕಾರ್ಡಿಯೋ ಮಾಡೋದಾದರೆ ಅಥವಾ ಎಲೆಕ್ಟ್ರಾನಿಕ್ಸ್ ಬೇರೆ ಏನಾದರೂ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು ಆ್ಯಂಡ್ ಡಂಬಲ್ಸ್ ಪ್ರತಿಯೊಂದೂ ಕೂಡ ಇದೆ. ತುಂಬಾ ಚೆನ್ನಾಗಿರುವಂಥ, ತುಂಬ ಸ್ಪೇಷಿಯಸ್ ಆಗಿರುವಂಥ ಒಂದು ಒಳ್ಳೆ ಜಿಮ್ ಇದೆ. ಆ್ಯಂಡ್ ಇಷ್ಟು ಒಳ್ಳೆ ಅಪೋಸಿಟ್ ನಿಮಗೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿರುವಂಥ ಔಟ್ಸೈಡ್ ವ್ಯೂನ ನೋಡಿಕೊಂಡು ಜಿಮ್ ಮಾಡ್ಬೋದು. ಆ್ಯಂಡ್ ನಾವು ನೋಡ್ದಂಗೆ ನಾನು ಬಂದಿರೋ ಟೈಮ್ ಮಧ್ಯಾಹ್ನ ಮೇಲೆ ಬಂದಿದ್ದೀನಿ. ಮಾರ್ನಿಂಗ್ ಫ್ಯೂ ಪೀಪಲ್ ಬರ್ತಾರೆ ಅನಿಸುತ್ತೆ. ಯಾರು ಜಿಮ್ನ ಮಿಸ್ ಮಾಡೋಕ್ಕೆ ಇಷ್ಟಪಡಲ್ಲ, ಅವ್ರು ಬಂದು ಮಾಡಿರ್ತಾರೆ. I am not sure. And tea ಟೈಮಲ್ಲಿ ಕೊಟ್ಟಿರೋಂಥ ಸ್ನ್ಯಾಕ್ಸ್ ಇದು. ಸ್ನ್ಯಾಕ್ಸ್ಗೂ ಕೂಡ ವೆರೈಟೀಸ್ ಇರುತ್ತೆ, ಬೇಕಾದವರು ಬೇಕಾಗಿದ್ದನ್ನು ತಿನ್ಬೋದು. ಶಾಪ್ಸ್ ಯಾಕೋ ಇನ್ನೂ ಓಪನ್ ಆಗಿಲ್ಲ, ಅರೌಂಡ್ ಸಿಕ್ಸ್ ಓ ಕ್ಲಾಕಿಗೆ ಓಪನ್ ಆಗುತ್ತೆ ಅಂತ ಅಂದರು.
You be here.
ನೀನು ಎಲ್ಲಿಗೆ ಹೋಗ್ತಾ?
ಕೆಳಗಡೆ.
ನಡಿ, ಸಿಕ್ಸ್ ತರ್ಟಿಗೆ ಇಲ್ಲಿಗೆ ಬರೋಣ. ಸಿಕ್ಸ್ ತರ್ಟಿಯಿಂದ ಫಂಕ್ಷನ್ ಇದೆ. ಕ್ರಿಸ್ಮಸ್ ಆಗಿದ್ದು ಒಂದು ನಾಲ್ಕು ದಿನದಲ್ಲೇ ಬಂದಿರೋದ್ರಿಂದ ಕ್ರಿಸ್ಮಸ್ ಮಾಡಿದಂಥ ಎಲ್ಲ ಡೆಕೋರೇಷನ್ಸ್ ಕೂಡ ಹಾಗೇ ಇತ್ತು. ಸೊ ತುಂಬ ಕ್ಯೂಟ್ ಆಗಿರೋವಂಥ ಡೆಕೋರೇಷನ್ ಕೂಡ ಮಾಡಿದರು. ಆ್ಯಂಡ್ ಇಲ್ಲಿ ಟೇಬಲ್ ಟೆನ್ನಿಸ್ ಗೇಮ್ಸ್ ಆಡಲಿಕ್ಕೆ ಕೂಡ ಮಕ್ಕಳಿಗೆಲ್ಲ ಇತ್ತು.
ಇಲ್ಲಿ ಹಿಪ್ ಹಾಪ್ ಡಾನ್ಸ್ ವರ್ಕ್ಶಾಪ್ ನಡೀತಾ ಇತ್ತು, ಇಷ್ಟ ಇದ್ದವರು ಹೋಗ್ಬೋದಾಗಿತ್ತು.
Okay, let's go. Music, please. Ready? Start. Energy. Now, three. Ready, speed. Ready? Yep.
Deck eleven ಇಂದ ವ್ಯೂ ಇದು. Bollywood music.
ऐसा क्यों होता है, तेरे जाने के बाद लगता है हाथों में लगन।
हमें तुमसे प्यार कितना ये हम नहीं जानते, मगर जी नहीं सकते तुम्हारे बिना।
ಚಾಪ್ಸ್ಟಿಕ್ಸ್ ಅಂತ ಬೇರೆ ರೆಸ್ಟೋರೆಂಟ್ ಇದೆ. ನಿಮಗೆ ಪಿಜ್ಜಾ, ಬರ್ಗರ್ಸ್ ಮತ್ತು ಬೇರೆ ಕ್ವಿಸಿನ್ಸ್ ಏನಾದರೂ ಇಷ್ಟ ಇದ್ದರೆ ನೀವು ಇಲ್ಲಿ ಬಂದು ತಿನ್ಬೋದು. ಶೆಫ್ಸ್. ಕೊನೆಗೆ ಅವತ್ತಿನ ದಿನ ಜೈನ್ ಫುಡ್ ತಿನ್ನೋಣ ಅಂತ ಹೇಳ್ಬಿಟ್ಟು ಆಫ್ಟರ್ನೂನು ನಾವು ಜೈನ್ ಫುಡ್ ಇರೋ ಕಡೆ ಬಂದ್ವಿ. ಆ್ಯಂಡ್ ಅದೇ ಸ್ಟಾರ್ ಡೈನಿಂಗಲ್ಲೇ ಮೇಲ್ಗಡೆ ಪೋರ್ಷನ್ನು. ಸೊ ಜೈನ್ ಫುಡ್ಡಲ್ಲಿ ಕೂಡ ಏನೇನಿತ್ತು ಅಂತ ಎಲ್ಲ ತೋರಿಸ್ತಾ ಇದ್ದೀವಿ. ನನಗೆ ಆ್ಯಕ್ಚುಲಾಗಿ ಲೆಮನ್ ರೈಸ್ ಎಲ್ಲನೂ ಕೂಡ ಇತ್ತು. ಅಂದರೆ ಇದಕ್ಕೆ ಈರುಳ್ಳಿ ಎಲ್ಲ ಏನೂ ಹಾಕಿರೋದು ಹಾಕೋದಿಲ್ಲ, ಏನೋ ಜೈನ್ ಫುಡ್ ಹೇಗಿರುತ್ತೆ ಅಂತ. ಬಟ್ ಎಲ್ಲ ಎಲ್ಲನೂ ಚೆನ್ನಾಗೇ ಇರುತ್ತೆ ಫುಡ್. ಯಾವುದೂ ನೀವು ಆಡ್ಕೊಳ್ಳೋ ಥರ ಅಥವಾ ತಿನ್ನೋಕ್ಕಾಗದೇ ಇರೋ ಥರ ಏನೂ ಏನೂ ಇರೋದಿಲ್ಲ. ಈಚ್ ಆ್ಯಂಡ್ ಎವ್ರಿ ಫುಡ್ ಕೂಡ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
Very good Evening, ladies and gentlemen. I'm Swasti, your cruise director, and I welcome you all to our lovely Marquee Theatre. Tell me, are you all excited? Wow, I love that. I will cut straight to the point. Magician's cut. You know, from the first time that I watched the show to every time that I see Tejas perform, I am left amazed. And I cannot wait to see that look on your faces. But before we do that, I want you all to watch a little something about India's first magic star, Tejas.
Welcome to the show. Oh my God, I can see a lot of faces. I can't hear you. Are you there? Can you make some noise? Yeah. Welcome.
ಕ್ರೂಸ್ನ back side view ಈ ಥರ ಇರುತ್ತೆ, ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಷ್ಟು ಫಾಸ್ಟಾಗಿ ಬರ್ತಾ ಇರುತ್ತೆ, ಬಟ್ ಇನ್ಸೈಡ್ the ಕ್ರೂ ನಿಮಗೆ ಅಷ್ಟಾಗಿ ಫೀಲ್ ಆಗೋದಿಲ್ಲ. ನೀವು ಟಾಪ್ ಡೆಕ್ಸಿಗೆಲ್ಲ ಹೋದಾಗ ಸ್ವಲ್ಪ ನಿಮಗೆ ಶೇಕ್ ಆಗ್ತಾ ಇರೋದು ಗೊತ್ತಾಗುತ್ತೆ. Otherwise you will not know. ರೂಮಲ್ಲಿದ್ದಾಗಂತೂ ಏನೂ ಗೊತ್ತಾ ಗೊತ್ತೇ ಆಗೋದಿಲ್ಲ. ಆ್ಯಂಡ್ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ತುಂಬಾ ಸ್ಪೆಷಲ್ ತರ್ಟಿ ಫಸ್ಟ್ ಆಗಿರೋದ್ರಿಂದ ಏನೇನೆಲ್ಲ ನಡೀತು, ವಿ ನ್ಯೂ ಇಯರ್ ಸೆಲೆಬ್ರೇಷನ್ ಯಾವ ಥರ ಇತ್ತು ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. So stay tuned. Thank you for watching my vlog. Please do subscribe and support.